Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತಮ್ಮಲೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಅಲ್ವಾ ಈ ಒಂದು ಕಂಪ್ಲೀಟ್ ವಿಡಿಯೋ ಏನಾಗಿರುತ್ತೆ ಅಂತ. ತುಂಬ ದಿನಗಳ ವೇಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. Because ಕೆಲವೊಬ್ಬರು ಆ್ಯಂಡ್ ಅನ್ನೋದಕ್ಕಿಂತ ಸಾಕಷ್ಟು ಜನ ನನಗೆ ಕೇಳಿದ್ರಿ, ಈ ಮನೆಗೆ ಬಂದಿದ್ದ ದಿನದಿಂದನೂ ಇದುವರೆಗೂ ಪ್ಲೀಸ್ ಕಿಚನ್ ಟೂರನ್ನು ಶೇರ್ ಮಾಡಿ, ಹಾಗೆ ಕಂಪ್ಲೀಟ್ ಹೋಮ್ ಟೂರನ್ನು ಮಾಡಿ ಅಂತ. ಬಟ್ ಹಾಗೆ ಸಂದರ್ಭ ಎಲ್ಲನೂ ಕೂಡಿ ಬಂದಾಗಲೇ ಡೆಫಿನೆಟ್ಲಿ ಏನೊಂದು ಕೆಲಸನ ಮಾಡೋದಕ್ಕೆ ಸಾಧ್ಯ ಆಗೋದು ಅನ್ನೋ ಹಾಗೆ ನನಗೆ ಇವತ್ತು ಬಂತೇನೋ ನಮ್ಮ ಕಿಚನ್ ಹೇಗಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡುವಂಥ ಸಂದರ್ಭ. ಸೊ ತುಂಬ ಖುಷಿ ಇದೆ. ಆ್ಯಂಡ್ ತಡ ಮಾಡೋದು ಬೇಡ, let's get into the video. ಹಾಗೆ ನಮ್ಮ ಮನೆಯ ಕಿಚನ್ನಿಗೆ ತುಂಬ ಬೆಳಕಿದೆ. ಯಾರ್ ಕೀಪ್. ಸೊ ಇದು ತುಂಬ ಡಾರ್ಕ್ ಆಯಿತು. ಮೊದಲನೇದಾಗಿ ನಮ್ಮ ಮನೆಯ ಕಿಚನ್ ತುಂಬಾ ವಾಸ್ತು ಪ್ರಕಾರ ಇದೆ ಅಂತ ಹೇಳ್ತೀನಿ. Because ಡೋರಿಂದ ಬರ್ತಿದ್ದ ಹಾಗೆ ಅಗ್ನಿ ಮೂಲೆಯಲ್ಲಿ ಕಿಚನ್ ಇರುವಂಥದ್ದು. ಸೊ ಇದೊಂದು plus point and major advantage ನನಗೆ ಇದ್ದು ಈ ಮನೆಯಲ್ಲಿ ತುಂಬಾ ಇಷ್ಟ ಆಗಿದ್ದು. ಆ್ಯಂಡ್ ಒಂದು ಪುಟ್ಟದಾಗಿ ಗ್ಲಿಮ್ಸನ್ನು ಶೇರ್ ಮಾಡ್ತೀನಿ, ಸೊ ಹೋಗಿ ನೋಡ್ಕೊಂಬನ್ನಿ. ಅಲ್ವಾ? ಸೊ welcome to ನಮ್ಮ ಮನೆಯ ಕಿಚನ್. ಇದು ಎಂಟ್ರೆನ್ಸ್ ತುಂಬಾ ವಿಶಾಲವಾಗಿದೆ ಆ್ಯಂಡ್ ಕಂಪ್ಲೀಟ್ ಇಂಟೀರಿಯರ್ ಇರುವಂತಹ ಕಿಚನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಮಾಡರ್ನ್ ಲುಕ್ ಇದೆ, because lavender ಹಾಗೆ ವೈಟ್ ಕಲರನ್ನು ಯೂಸ್ ಮಾಡಿ ಕಬೋರ್ಡ್ಸ್ ಎಲ್ಲನೂ ಮಾಡಿರುವಂಥದ್ದು. ಜಾಸ್ತಿ ಕಿಚನ್ಗೆ ಯೂಶ್ವಲಿ ಈ ರೀತಿ ಕಲರ್ಸ್ ಅಥವಾ ಗ್ರೇ ಬ್ಲೂನ ಯೂಸ್ ಮಾಡಿ ಕಂಪ್ಲೀಟ್ ವಾರ್ಡ್ರೋಬನ್ನು ಸೆಟಪ್ ಮಾಡಿರ್ತಾರೆ. ಈ ಕಿಚನ್ ಬಂದು ಕಂಪ್ಲೀಟ್ಲಿ ಲ್ಯಾವೆಂಡರ್ ಹಾಗೆ ವೈಟ್ ಕಲರಿಂದ ಈ ಒಂದು ವುಡ್ ವರ್ಕನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ನಮ್ಮ ಕಿಚನ್ನ ಎಂಟ್ರೆನ್ಸ್ ಆ್ಯಂಡ್ ಆಲ್ಗೆ ಮರ್ಜ್ ಆಗಿದೆ. ಆ್ಯಂಡ್ ನಿಮಗೆ ಹೋಮ್ ಟೂರ್ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಯಾವ ರೀತಿ ಎಂಟ್ರೆನ್ಸ್ ಇದೆ ಅಂತ. ಆ್ಯಂಡ್ ಸಾಕಷ್ಟು ವೀಡಿಯೋಸಲ್ಲಿ ನೋಡಿರ್ತೀರಾ. ಆ್ಯಂಡ್ ಇದು ಬಂದು ಡೈನಿಂಗ್ ಏರಿಯಾ. ನಾವು ಸದ್ಯಕ್ಕೆ ಡೈನಿಂಗ್ ಟೇಬಲ್ ಹಾಕಿಲ್ಲ, ಹಾಕ್ತಾ ಇದ್ದಿದ್ದೇ ಒಳ್ಳೇದಾಯಿತು. ಮ್ಯಾಕ್ಸಿಮಮ್ 4 ಸೀಟರ್ ಡೈನಿಂಗ್ ಟೇಬಲ್ ಹಾಕ್ಬೋದು ಅಷ್ಟೇ. ಆ್ಯಂಡ್ ಅದು ಬಂದು ಸಿಂಕ್ ಏರಿಯಾ. ಹಾಗೆ ರೈಟ್ ಸೈಡಿಗೆ ಬಂದರೆ ಇಲ್ಲಿ ಒಂದು ಪ್ಲ್ಯಾಂಟ್ ಸ್ಟ್ಯಾಂಡನ್ನು ಇಟ್ಟಿದ್ದೀನಿ. ಬಟ್ ನಾನೇನು ಸದ್ಯಕ್ಕೆ ಪ್ಲ್ಯಾಂಟ್ಸ್ ಇಟ್ಟಿಲ್ಲ, ಜಸ್ಟ್ ಸ್ಟ್ಯಾಂಡ್ ಎಂಟಿ ಆಗಿದೆ. ಹಾಗೆ ಇದು ವಾಟರ್ can stand ಅಲ್ಲೇ ಇಟ್ಟಿದ್ದೀನಿ. ಫಿಲ್ಟರ್ ಇದೆ, ಬಟ್ ನಾವು ಯೂಸ್ ಮಾಡ್ತಿಲ್ಲ ಈ ಒಂದು ವಾಟರ್ ಕ್ಯಾನನ್ನೇ. ಸೊ ಜೊತೆಗೆ ಹಾಗೆ ಆಪೋಸಿಟಲ್ಲಿ ಈ ಒಂದು ಒನ್ ಡೋರ್ ಫ್ರಿಜ್ ಕೂಡ ಇದೆ. ಸೊ ಸಿಂಗಲ್ ಡೋರ್, ಇದು ತುಂಬ ಹಳೆ ಇದೇನೆ ನಿಮಗೆ ಗೊತ್ತಿರೋ ಹಾಗೆ. ಆ್ಯಂಡ್ ಹಾಗೆ ಲೆಫ್ಟಿಗೆ ಬಂದರೆ ಈ ರೀತಿ ಒಂದು ವುಡ್ ವರ್ಕ್ ಇದೆ. ಸೊ ಇಲ್ಲೆಲ್ಲ ಬಂದು ನಾನು ಒಂದಷ್ಟು ಸ್ವಲ್ಪ ಗ್ರಾಸರಿ ಎಲ್ಲ ಇಟ್ಟಿದ್ದೀನಿ. ಅಂದರೆ ಸಣ್ಣ ಪುಟ್ಟ ಗ್ರಾಸರಿ ಎಲ್ಲ ಇಟ್ಟಿದ್ದೀನಿ. ಹಾಗೆ ನಾನು ಮೊದಲೇ ಹೇಳಿದಾಗೆ ಯಾವುದೇ ರೀತಿ ಆರ್ಗನೈಸ್ ಮಾಡಿಲ್ಲ Kitchen Tour ಮಾಡಬೇಕು ಅಂತಲೇ, ಹೇಗಿದೆಯೋ ಹಾಗೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಕೆಲವೊಂದಷ್ಟು ವಾಟರ್ ಬಾಟಲ್ಸ್, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಸ್ಪೇಸ್ ಇರೋದ್ರಿಂದ ನಾನು ಇಲ್ಲೇನಾದರೂ ಬೇರೆದು ಯೂಸ್ ಮಾಡ್ಬೋದಾಗಿತ್ತು ಕ್ರಾಕ್ರಿ ಥರ, ಬಟ್ ಸದ್ಯಕ್ಕೆ ನಾನೀಗ ಇದೇ ಥರ ಇಟ್ಟಿದ್ದೀನಿ. ಆ್ಯಂಡ್ ಈ ಮನೇಲಿ ಮೇಯ್ನ್ ಅಡ್ವಾಂಟೇಜ್ ಏನಂತ ಹೇಳಿದ್ರೆ ದೇವ್ರ ಮನೆ ಕೂಡ ಅಟ್ಯಾಚ್ಡ್ ಆಗಿದೆ. ವಾಸ್ತು ಪ್ರಕಾರ ಇಲ್ಲೇ ಬರೋದು ಅಂತ ಇದೆ ಈ ಮನೇಲಿ. ಸೊ ಹಾಗಾಗಿ ನಮ್ಮ ಪುಟ್ಟ ದೇವ್ರ ಮನೆ ನಮ್ಮ ಕಿಚನ್ ಒಳಗಡೆನೆ ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಆ್ಯಂಡ್ ಸಾಕಷ್ಟು ವಿಡಿಯೋದಲ್ಲಿ ನೋಡಿದ್ದೀರಲ್ವಾ. ಆ್ಯಂಡ್ ಇದು ನಮ್ಮ ಕಂಪ್ಲೀಟ್ ಬ್ಯೂಟಿಫುಲ್ ಆದಂಥ ಕಿಚನ್ ವ್ಯೂ ಅಂತಲೇ ಹೇಳ್ಬೋದು. ಸಾಕಷ್ಟು ಜನಕ್ಕೆ ನಮ್ಮ ಕಿಚನ್ ಅಂದರೆ ತುಂಬಾ ಇಷ್ಟ. ಸೊ ಜೊತೆಗೆ ಇಲ್ಲೆಲ್ಲ ಮಗ್ಸ್ ಇಟ್ಟಿದ್ದೀನಿ ಫಸ್ಟ್ ರೋ ಅಲ್ಲಿ. ಹಾಗೆ ಈ ಕಂಪ್ಲೀಟ್ ನಮ್ಮ ಕಿಚನಲ್ಲಿರುವಂತಹ ಎಲ್ಲ ಡೆಕೋರೇಟಿವ್ ಐಟಮ್ಸ್ ಬಂದು ನಾನು ಮೀಶೋದಲ್ಲೇ ತೊಗೊಂಡಿದ್ದು, because it's a worth and affordable ಪ್ರೈಸ್ಗೆ ಸಿಗುತ್ತೆ. ನಿಮಗೆ ಯಾವುದೆಲ್ಲ ಇಷ್ಟ ಆಗ್ತಿದೆ ವಿಡಿಯೋದಲ್ಲಿ ನೋಡಿ ಡೆಕೋರೇಟಿವ್ ಐಟಮ್ಸ್, ಅದನ್ನು ನನಗೆ ಮೆನ್ಷನ್ ಮಾಡ್ಬೋದು ಕಮೆಂಟಲ್ಲಿ. ಡೆಫಿನೆಟ್ಲಿ ನಾನು ಅದ್ರದ್ದು ಆರ್ಡರ್ ಐಡಿನ ನಿಮಗೆ ಶೇರ್ ಮಾಡ್ತೀನಿ, ಸೊ that ನೀವು ಕೂಡ ಆರ್ಡರ್ ಮಾಡಿ ನಿಮ್ಮ ಕಿಚನನ್ನು ಬ್ಯೂಟಿಫುಲ್ಲಾಗಿ ಆರ್ಗನೈಸ್ ಮಾಡ್ಬೋದು. ಆ್ಯಂಡ್ ನಾನೀಗ ಮಧ್ಯಾಹ್ನ ಶೂಟ್ ಮಾಡ್ತಿರೋದ್ರಿಂದ ತುಂಬ ಬೆಳಕಲ್ಲಿ ಬ್ಲಿಂಕ್ ಆಗ್ತಾನೇ ಇದೆ ವಿಡಿಯೋ, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಒಂದು ಬಾಕ್ಸಲ್ಲಿ ಹಸಿಟ್ಟು, ಅಕ್ಕಿ ಆ್ಯಂಡ್ ಇದು ಗೋಧಿ ಹಸಿಟ್ಟು ಅದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಸೊ ಈಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲರ ಕಿಚನ್ನು ಕೂಡ ಅಷ್ಟೇ ತುಂಬ ಮಾಡೆಲ್ ಆಗಿ ಅವರು ಕನ್ವರ್ಟ್ ಮಾಡ್ತಾ ಇದ್ದಾರೆ. Because ಮೀಶೋದಲ್ಲಿ ಅಷ್ಟು ಅಫೋರ್ಡಬಲ್ ಪ್ರೈಸಸ್ಗಳ ಒಂದು ಡೆಕೋರೇಟಿವ್ ಕಿಚನ್ ಐಟಮ್ ಸಿಗೋದ್ರಿಂದ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಆಲ್ ನಮ್ಮ ಕಿಚನಲ್ಲಿರುವಂಥ ಎಲ್ಲ ಐಟಮ್ಸ್ ನಾನು ಮೀಶೋದಲ್ಲೇ ಯೂಸ್ ಮಾಡಿದ್ದು. ನೀವು ಅನ್ಕೊಬೋದು ಏನೆಲ್ಲ ಮೀಶೋದಲ್ಲೇನಂತ. ಎಸ್, ಅಫ್ಕೋರ್ಸ್ ಚೆನ್ನಾಗಿರೋದು ಅಫೋರ್ಡಬಲ್ ಪ್ರೈಸ್ ಸಿಕ್ಕಿದಾಗ ಡೆಫಿನೆಟ್ಲಿ ನಾವು ಅಲ್ಲಿಂದ ಶಾಪ್ ಮಾಡೇ ಮಾಡ್ತೀವಿ. ಆ್ಯಂಡ್ ನಿಮಗೂ ಕೂಡ ಇಷ್ಟ ಆಗ್ತಿದೆ ಅಲ್ವಾ? ಸೊ ತುಂಬ ಲೈಟಿಂಗ್ಸು ಅಥವಾ ಈ ಮಗ್ಸು, ಫೇಕ್ ಪ್ಲ್ಯಾಂಟ್ಸು ಅಥವಾ ಈ ಗ್ರಾಸ್ ಮ್ಯಾಟು, ವಾಲ್ ಪೇಪರ್ಸು ಎಲ್ಲವೂ ಅಷ್ಟೇ ನಿಮ್ಮ ಕಿಚನಲ್ಲಿ ನೀವು ಇಡೋದ್ರಿಂದ ಬೇರೆ ಥರನೇ ಒಂದು ಲುಕ್ ಸಿಗುತ್ತೆ. ಕೆಲವೊಬ್ರದ್ದು ವೀಡಿಯೋಸ್ ನೀವು ನೋಡ್ಬೋದು Kitchen Tour ಅಂತ, ಬಿಫೋರ್ ಆಫ್ಟರ್ಸ್ ಎಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ ಅಂತ. ಸೊ ನಾನು ಲೈಟಿಂಗ್ಸ್ ಎಲ್ಲ ಏನೂ ಅರೇಂಜ್ ಮಾಡಿಲ್ಲ, because ನಮ್ಮ ಕಿಚನಲ್ಲಿ ಸೀಲಿಂಗ್ ಲೈಟ್ಸ್ ಇರೋದ್ರಿಂದ ಅದೇ ಒಂದು ನ್ಯಾಚುರಲ್ ಲುಕ್ ಆಗಿರುತ್ತೆ. ಇನ್ನು ಎಕ್ಸ್ಟ್ರಾ ಲೈಟಿಂಗ್ಸ್ ಎಲ್ಲ ಏನೂ ಇಲ್ಲ. ಸೊ ಇನ್ನು ದೇವ್ರ ಮನೆಯಿಂದ ಪಕ್ಕದಲ್ಲಿ ಬಂದರೆ ಆ ಒಂದು 2 ಸ್ಟೆಪ್ ಸ್ಟೋರೇಜಲ್ಲಿ ನಾನು ಎಲ್ಲ ಸಿರಮಿಕ್ ಕಪ್ಸನ್ನು ಇಟ್ಟಿದ್ದೀನಿ, ಹಾಗೆ ಮೇಲೆ ಗಾಜಿನ ಲೋಟಗಳನ್ನು ಇಟ್ಟಿದ್ದೀನಿ. ಸೊ ಅದೆಲ್ಲ ಬಂದು ಗೆಸ್ಟ್ ಅಪಿರಿಯನ್ಸ್, ತುಂಬ ರೇರಾಗಿ ಯೂಸ್ ಮಾಡೋದನ್ನೆಲ್ಲ ಅಲ್ಲೇ ಇಟ್ಬಿಟ್ಟಿದ್ದೀನಿ. ಅದನ್ನು ಯಾವಾಗಾದರೂ ಹಬ್ಬಗಳು ಬಂದಾಗ ಮಾತ್ರ ವಾಶ್ ಮಾಡಿ ಮತ್ತೆ ಜೋಡಿಸ್ಬಿಡೋದು ಅಷ್ಟೇ, ಅಲ್ಲಿ ಮತ್ತೇನು ಕೆಲಸನೇ ಇಲ್ಲ. ಆ್ಯಂಡ್ ಇನ್ನು ನಮ್ಮ ಕೌಂಟರ್ ಟಾಪ್ ಮೇಲೆ ಹಾಕಿರುವಂತಹ ವಾಲ್ ಪೇಪರ್ ತುಂಬ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಲುಕ್ ಕೊಡ್ತಾ ಇದೆ. ಮೆರೂನ್ ಕಲರ್ ಜಾಸ್ತಿ ಈ ಮೆರೂನ್ ಹಾಗೆ ಗೋಲ್ಡ್, ಸಿಲ್ವರ್ ಈ ಥರ ಯೂಸ್ ಮಾಡಿದ್ರೆ ಕಿಚನಲ್ಲಿ ನಾವು ಪದೇ ಪದೇ ಗಲೀಜು ಮಾಡ್ತಾಯಿದ್ರು ಕೂಡ, ಅಂದರೆ ಕೌಂಟರ್ ಟಾಪ್ ಮೇಲೆ ಏನಾದರೂ ಕಟ್ಟಿಂಗ್ಸ್ ಎಲ್ಲ ಮಾಡಿದಾಗ ಎದ್ದು ಕಾಣೋದಿಲ್ಲ ಆಯಿತಾ. ಸೊ ಆ ಥರ ಒಂದು ಪ್ಲ್ಯಾನಲ್ಲಿ ನಾನು ಮೆರೂನ್ ಕಲರ್ ಬಂದು ಈ ರೀತಿ ವಾಲ್ ಪೇಪರನ್ನು ಯೂಸ್ ಮಾಡಿದ್ದೀನಿ. ಸೊ ಅದ್ರ ಮೇಲೆ ನಾನಿಲ್ಲಿ ಇಟ್ಟಿರುವಂತಹ ಎಲ್ಲ ವಸ್ತುಗಳನ್ನು ಗ್ರಾಸ್ ಮ್ಯಾಟ್ ಮೇಲೆ ಇಟ್ಟಿದ್ದೀನಿ. ಇದು ಕೂಡ ತುಂಬ ಒಂದು ಬ್ಯೂಟಿಫುಲ್ ಆದಂತಹ ಲುಕ್ ಕೊಡುತ್ತೆ. ಸೊ ಇನ್ನು ಇಲ್ಲಿ ಬಂದು 3 ಸ್ಟೆಪ್ ಆಟ್ ಬಾಕ್ಸಸ್, ಹಾಗೆ ಸ್ಪೈಸಸ್ ಸ್ಟೋರೇಜ್ ಬಾಕ್ಸಸ್, ಹಾಗೆ ಸ್ಪೂನ್ ಆ್ಯಂಡ್ ಕೆಲವೊಂದಷ್ಟು ಸಿರಾಮಿಕ್ ಜಾರ್ಸ್. ಸೊ ಇದೆಲ್ಲ ಬಂದು ಅಲ್ಲಿ ಇಲ್ಲಿ ಶಾಪ್ ಮಾಡಿರೋದು ಅಂಗಡಿಗಳಲ್ಲಿ. ಸೊ ಅದಾದಮೇಲೆ ಇನ್ನೂ ಆಲ್ಮೋಸ್ಟ್ ಎಲ್ಲ ಬೇಳೆಗಳು ಬಂದು ನಾನು ಫ್ರಿಜ್ಜಲ್ಲೇ ಇಡ್ತೀನಿ. ಆದರೆ ಕೆಲವೊಂದು ಅಂದರೆ ಯಾವುದೆಲ್ಲ ಹುಳ ಬೀಳಲ್ಲ ಅದನ್ನೆಲ್ಲ ನಾನು ಬಂದು ಈ ರೀತಿ ಸ್ಟೋರೇಜ್ ಬಾಕ್ಸಲ್ಲೇ ಇಟ್ಟಿದ್ದೀನಿ. ಇದು ಕೂಡ ತುಂಬಾ ಬ್ಯೂಟಿಫುಲ್ ಆದಂತಹ ಲುಕ್ ಕೊಡುತ್ತೆ. ಸೊ ಕೆಲವೊಂದಷ್ಟು ಓಪನ್ ಸ್ಟೋರೇಜ್ ಸ್ಪೇಸ್ ಇದೆ ನೋಡ್ಬೋದು. ಮಿಕ್ಕಿದ್ದು ಅಂದರೆ ಇನ್ನೊಂದು 2-3 ಸ್ಟೋರೇಜ್ಗಳಿಗೆಲ್ಲ ವಾರ್ಡ್ರೋಬ್ಸ್ಗೆಲ್ಲ ಡೋರ್ ಇದೆ. ಸೊ ಅಲ್ಲಿ ಬಂದು ನಾನು ಆಲ್ಮೋಸ್ಟ್ ಎಲ್ಲ ಗ್ಲಾಸ್ಗಳನ್ನು ಇಟ್ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಎಲ್ಲಿ ಏನು ಓಪನ್ ಆಗಿ ಕಾಣುತ್ತೋ ಸೊ ಅಲ್ಲೆಲ್ಲ ಬಂದು ನಾನು ಈ ರೀತಿ ಮಸಾಲಗಳು, ಬೇಳೆಗಳು, ಅವಲಕ್ಕಿ, ಉಪ್ಪು, ಕಸ್ತೂರಿ ಮೇಥಿ ಏನು ನನಗೆ ಅರ್ಜೆಂಟಾಗಿ ಡೈಲಿ ಬೇಸಿಸ್ಸಿಗೆ ಬೇಕು ಅದನ್ನ ಎಲ್ಲನೂ ನನಗೆ ಕಾಣಿಸೋ ಹಾಗೆ ಓಪನಲ್ಲೇ ಇಟ್ಟಿದ್ದೀನಿ. ಸೊ ಇದು ಒಂದು ಓವರ್ ಆಲ್ ಏನೆಲ್ಲ ಸ್ಟೋರೇಜ್ ಮಾಡಿದ್ದೀನಿ ಮೇಲೆ ಕೌಂಟರ್ ಟಾಪಲ್ಲಿ ಅಂತ ನೋಡ್ಬೋದು. ಆ್ಯಂಡ್ ನಮ್ಮ ಮನೇಲಿ ಬಂದು ಈ ಜ್ಯೂಸ್ ಕಪ್ಸ್ ಅಥವಾ ನಾರ್ಮಲ್ ಸ್ಟೀಲ್ ಕಪ್ಸ್ಗಳು ಅದೆಲ್ಲ ಏನೂ ಇಲ್ಲ. ಏನು ನನಗೆ ಬೇಸಿಕ್ಕಾಗಿ ಬೇಕು ಕಲರ್ಫುಲ್ಲಾಗಿ ಕಾಣೋದಕ್ಕೆ, ಸೊ ಅದನ್ನಷ್ಟೇ ಇಟ್ಟಿದ್ದೀನಿ ಕೌಂಟರ್ ಟಾಪಲ್ಲಿ ಅಂತ ಹೇಳ್ಬೋದು. ಇನ್ನು ಕೆಳಗಡೆ ಸ್ಟೋರೇಜ್ ಬಾಕ್ಸಸ್ಸಲ್ಲಿ ಬರೋದಾದರೆ ದೇವ್ರ ಮನೆ ಕೆಳಗಡೆನೇ ಒಂದು ಈ ರೀತಿ 2 ಸ್ಟೆಪ್ ಸ್ಟೋರೇಜ್ ಬಾಕ್ಸ್ ಇದೆ. ಸೊ ಇಲ್ಲಿ ಬಂದು ಎಲ್ಲಾನು ದೇವ್ರ ವಸ್ತುಗಳು, ರಂಗೋಲಿ ಪುಡಿಯಿಂದ ಹಿಡಿದು ಹಾಗೆ ವರಮಹಾಲಕ್ಷ್ಮಿದು ಬಿಂದಿಗೆ ನೋಡ್ಬೋದು, ಮತ್ತು ಅರ್ಶಿನ ಕುಂಕುಮ ಹೊಸ್ಲಿಗೆ ಬೇರೆ ಇಡೋದು, ದೇವ್ರಿಗೆ ಬೇರೆ ಇಡೋದು, ಅದನ್ನೆಲ್ಲ ಬಂದು ದೇವ್ರ ಮನೆ ಹತ್ರ ಇರುವಂತಹ ಕೆಳಗಡೆ ಬಾಕ್ಸಲ್ಲೇ ಇಟ್ಟಿದ್ದೀನಿ. ಸೊ ಬನ್ನಿ ಈಗ ಕೆಳಗಡೆ ಇರುವಂತಹ ಸ್ಟೋರೇಜ್ ಸ್ಪೇಸಲ್ಲೆಲ್ಲ ಏನೇನು ಇಟ್ಟಿದ್ದೀನಿ ಅಂತ ನೋಡೋಣ. ಆದರೆ ಒಂದು ಬ್ರೇಕ್ ಆಗಿರೋ ಡ್ರಾ ಕಾಣಿಸ್ತಾ ಇದೆಯಲ್ಲ, ಅದು ನಾವು ಈ ಮನೆಗೆ ಬಂದು ಒಂದು 2-3 ಮಂತ್ಸಲ್ಲೇ ಬ್ರೇಕ್ ಆಯಿತು. Because ಹೆಂಗೆ ಗೊತ್ತಾ, ತುಂಬ ಕ್ವಾಲಿಟಿ ಆಗಿರುವಂತಹ ವುಡ್ ವರ್ಕನ್ನು ಯೂಸ್ ಮಾಡಿದ್ದರೆ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ. ಬಟ್ ಇದೆಲ್ಲ ನಾರ್ಮಲ್ ರೇಂಜಲ್ಲಿ ಅಂತ ಅನಿಸುತ್ತೆ. ನಮ್ಮ ಓನರ್ ಇದ್ದಾಗಲೇ ಅದು ಮುರಿದೋಗಿತ್ತು. ಬಟ್ ನಾವು ಈ ಮನೆಗೆ ಬಂದಾಗ ಫಿಕ್ಸ್ ಮಾಡ್ಕೊಂಡಿದ್ವಿ. ಬಟ್ ಒಂದು 2-3 ಮಂತ್ಸ್ ಯೂಸ್ ಮಾಡೋಷ್ಟೊತ್ತಿಗೆ ಮುರಿದೋಗಿತ್ತು. ಸೊ ಫಸ್ಟ್ ಇದರಲ್ಲಿ ಬಂದು ನಾನು ಗ್ಲಾಸಸ್ ಹಾಗೆ ಎಲ್ಲ ನಮ್ಮ ಮನೇಲಿರುವಂತಹ ಎಲ್ಲ ವಸ್ತುಗಳನ್ನು ಅಷ್ಟೇ ಕಿಚನಲ್ಲಿ ಎಸ್ಪೆಷಲಿ ನಮಗೆ ಏನು ಬೇಕು, ಎಸ್ಪೆಷಲಿ ಎಸೆನ್ಷಿಯಲ್ ಆಗಿ ಲೈಕ್ ನಮ್ಮ 4 ಮೆಂಬರ್ಸ್ ಅಥವಾ ಗೆಸ್ಟ್ ಯಾರಾದರೂ ಬಂದರೆ ಒಂದು 10 ಜನ ಬಂದರೂ ಕೂಡ ನಾವು ಮೇಂಟೈನ್ ಮಾಡ್ಬೋದಪ್ಪ ಅನ್ನೋ ಅಷ್ಟು ಸ್ಪ್ಯಾಚುಲರ್ಸು, ನೈಫು ಮತ್ತು ಇದನ್ನೆಲ್ಲ ನೋಡ್ಬೋದು. ನಾನು ಏನು ಪರ್ಟಿಕ್ಯುಲರ್ ಆರ್ಗನೈಸ್ ಮಾಡಿಲ್ಲ. ಸೊ ಎಲ್ಲರ ಮನೇಲೂ ಹೀಗೆ ಇರುತ್ತೆ. ಬಟ್ ಹೇಗೆ ಆರ್ಗನೈಸ್ ಮಾಡ್ಕೊಳ್ಬೋದು ಅಂತ ಬಂದಾಗ ಒಂದೊಂದು ಸ್ಟೆಪ್ಪಲ್ಲಿ ನಾನು ಒಂದೊಂದು ಬ್ಯೂಟಿಫುಲ್ ಆಗಿ ಇಟ್ಕೊಂಡಿದ್ದೀನಿ. ಸೊ ಸೆಕೆಂಡ್ ಡ್ರಾಲಿ ಆಲ್ the small plates ಹಾಗೆ ಸ್ಟೀಲ್ ಬೌಲ್ಗಳನ್ನು ಇಟ್ಟಿದ್ದೀನಿ. ಅದೇ ಡ್ರಾಲೇ ತುಂಬ ಓಪನ್ ಮಾಡೋಕ್ಕಾಗಲ್ಲ, ಅದಕ್ಕೆ ಸೆಕೆಂಡ್ ಡ್ರಾಲೇ ಅಲ್ಲೇ ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ಇನ್ನು ಇಲ್ಲಿ ಬಂದು ಎಲ್ಲ ಪಾತ್ರೆಗಳು ಅಂದರೆ ಹಾಲಿನ ಪಾತ್ರೆ, ಕುಕ್ಕರು, ನಾರ್ಮಲ್ ಬಟ್ಲುಗಳು, ಈ ಥರದ್ದೆಲ್ಲ ಚಿಕ್ಕ ಸಣ್ಣ ಪುಟ್ಟ ಪಾತ್ರೆಗಳೆಲ್ಲ ಬಂದು ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಊಟದ ತಟ್ಟೆ ಪ್ಲೇಟ್ಸು, ಸಾರಿ ಊಟದ ಪ್ಲೇಟ್ಸು ಇನ್ನೊಂದಿದೆ ಅಲ್ಲಿ ಕೆಳಗಡೆ ಊಟದ್ದು ಅಂದರೆ ಪ್ಲೇಟ್ಗಳನ್ನು ಇಡೋದು, ಬಟ್ ಅದು ಕೂಡ ಓಪನ್ ಆಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಈ ಸೈಡೇ ಇಟ್ಕೊಂಡಿದ್ದೀನಿ. ಸೊ ಆ ಎರಡೂ ಸ್ಟೆಪ್ಪಲ್ಲೂ ಕೂಡ ಕಿಚನ್ಗೆ, I mean ಅಡುಗೆಗೆ ಏನೇನು ಬೇಕು ಪಾತ್ರೆಗಳು ಅದನ್ನೆಲ್ಲನೂ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದು ಸಿಲಿಂಡರ್ ಇಡುವಂತಹ ಸ್ಪೇಸ್ ಆಯಿತಾ. ಸೊ ಅದ್ರ ಪಕ್ಕದಲ್ಲೇ ಬಂದು ಈ ರೀತಿ ಇನ್ನೊಂದು 2 ಡ್ರಾಸ್ ಇದೆ. ಇಲ್ಲೆಲ್ಲ ಬಂದು ಟಿಫನ್ ಬಾಕ್ಸಸ್ಸು, ಅಂದರೆ ಇವಾಗ ನಾನು ಈ ಸ್ಪೇಸ್ ಏನಿದೆ ಇದ್ರ ಪೂರ್ತಿ ಎಲ್ಲ ಬಾಕ್ಸಸ್ಗಳೇ ಇಟ್ಟಿದ್ದೀನಿ. ಈಗ ನನ್ನ ಫ್ರೆಂಡ್ಸ್ ಯಾರೇನಾದರೂ ಕೊಡ್ಬೋದು ಅಥವಾ ನಾನು ಯಾರಿಗಾದ್ರೂ ಕೊಡ್ಬೋದು, ಅಥವಾ ಹೀಗೆ ಈ ಹೋಟೆಲಿಂದ ತೊಗೊಬಂದರೆ ನಾನು ಆ ಪ್ಲಾಸ್ಟಿಕ್ ಬಾಕ್ಸಸ್ ಎಲ್ಲ ಬಿಸಾಕೋದಿಲ್ಲ, ಅದನ್ನು ಕೂಡ ಸ್ಟೋರ್ ಮಾಡಿಡ್ತೀನಿ.
ಇನ್ನು ಕೆಳಗಡೆ ಬಂದರೆ ತವಾ ಹಾಗೆ ದೊಡ್ಡ ಪಾತ್ರೆ, ಅದು ನಾವು ಕಜ್ಜಾಯ ಮಾಡೋದಕ್ಕೆ ಇಡುವಂತಹ ಪಾತ್ರೆನ ಅದನ್ನು ಅಲ್ಲಿ, ಮತ್ತು ಬಾಣಲಿಗಳು, ಸಣ್ಣ ಪುಟ್ಟ ಬಾಣಲಿಗಳೆಲ್ಲ ಅಲ್ಲಿಟ್ಟಿದ್ದೀನಿ. ಆ್ಯಂಡ್ ಇದು ಒಂದು ಲಾರ್ಜ್ ಸ್ಪೇಸ್ ಇರುವಂಥದ್ದು, 2 ಸ್ಟೆಪ್ಪು. ಇಲ್ಲಿ ಬಂದು ಹಸಿಟ್ಟು, ಅಕ್ಕಿ, ಬ್ಯಾಗ್ಗಳು, ಆಯಿಲ್ can, ಹಾಗೆ ಅಂದರೆ ಏನು ನಮಗೆ ರೇಷನ್ ಕೈಂಡ್ ಆಫ್ ಏನಾದರೂ ಕಿಚನ್ ಇಡಬೇಕು ಅಂತ ಬಂದರೆ ಈ ಒಂದು ಸ್ಪೇಸಲ್ಲಿ ನಾನು ಎಲ್ಲನೂ ಇಟ್ಟಿದ್ದೀನಿ ಅಂತ ಹೇಳ್ಬೋದು. ಮುಂದೆ ನೋಡೋದಕ್ಕಷ್ಟೇ ಸ್ಪೇಸ್ ಇದೆ, ಬಟ್ ಒಳಗಡೆ ಬಂದು ಸ್ವಲ್ಪನೇ ಇರೋದು. ಸೊ ಹಾಗಾಗಿ ಈಗ ನಾನು ಏನು ಕಾಣಿಸ್ತಿದೆಯಲ್ವ ನಿಮಗೆ, ಅದನ್ನಷ್ಟೇ ಆ ಸ್ಪೇಸಲ್ಲಿ ಇಟ್ಟಿರೋದು. ಆ್ಯಂಡ್ ಓವರ್ ಆಲ್ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀನಿ, ಹೇಗಿದೆ ಅನ್ನೋದನ್ನ ಎಲ್ಲ ನೀವು ನೋಡ್ತಾ ಇರ್ಬೋದು. ಸೊ ನಿಮಗೂ ಕೂಡ ಒಂದು ಐಡಿಯಾ ಬರ್ತಿದೆ ಯಾವ ರೀತಿ ಕಿಚನನ್ನು ಆರ್ಗನೈಸ್ ಮಾಡ್ಬೋದು ಆ್ಯಂಡ್ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಕಲರ್ಫುಲ್ಲಾಗಿ ಅರೇಂಜ್ ಮಾಡ್ಕೊಬೋದು ಅಂತ. ಸೊ ಸದ್ಯದ ಮಟ್ಟಿಗೆ ಹೀಗೆ ಇರೋದು. ಸೊ ಕೆಲವೊಬ್ಬರು ಕಿಚನಲ್ಲಿ ಇನ್ಕ್ಲೂಡ್ ನಿಮಗೆ ಸಿಂಕ್ ಕೂಡ ಇರುತ್ತೆ, ಬಟ್ ನಮಗೆ ಇದು ಯುಟಿಲಿಟಿ ಸ್ಪೇಸ್ ಕೂಡ ಸಪ್ರೇಟ್ ಆಗಿರೋದ್ರಿಂದ ಇದು ಮೇನ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. Because ನಮಗೆ ಸಾಮಾನೆಲ್ಲ ವಾಶ್ ಮಾಡೋದು ದಿಢೀರಂತ ಆಗಲಿಲ್ಲ ಅಂದರೂ ಕೂಡ ಯುಟಿಲಿಟಿ ಸ್ಪೇಸಲ್ಲಿ ಇಟ್ಬಿಟ್ಟು ನಮಗೆ ಬೇಕಾದರೆ ಸಂಜೆ ಕೂಡ ವಾಶ್ ಮಾಡಿಕೊಂಡ್ರು ನಡೆಯುತ್ತೆ. ಇದು ಒಂದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಆ್ಯಂಡ್ ನಾನು ಇದನ್ನೇ ಥರ ಹೇಳಿದ್ದೆ, ಯುಟಿಲಿಟಿ ನಂಗೆ ಸ್ಪೇಸ್ ಸಪ್ರೇಟ್ ಇರಬೇಕು ಅಂತ. ಈ ಮನೇಲಿ ಹಾಗೇ ಇದೆ. ನೀಟಾಗಿ ಎಲ್ಲನೂ ನಾನು ಇಲ್ಲೇ ಸಾಮಾನೆಲ್ಲ ವಾಶ್ ಮಾಡ್ಕೊಳ್ತೀನಿ. ಆ್ಯಂಡ್ ಸಣ್ಣ ಪುಟ್ಟ ಕಿಚನ್ಗೆ ಯೂಸ್ ಮಾಡೋ ಕ್ಲಾತ್ಸ್ ಎಲ್ಲನೂ ಇಲ್ಲೇ ವಾಶ್ ಮಾಡಿ ಒಣಗಿ ಹಾಕೋತೀನಿ. ಈ ರೀತಿ ಇದೆ. ಫುಲ್ ನಮಗೆ ಇದು ಗ್ರಿಲ್ ಟೈಪಲ್ಲಿ ಫುಲ್ ಕವರ್ ಮಾಡಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಜಾರ್ಸ್, ನಾರ್ಮಲ್ ಟ್ರೇ, ಪ್ಲೇಟ್ಸ್ ಮತ್ತು ಸರ್ವ್ ಮಾಡೋಕ್ಕೆ ಎಲ್ಲ ಸಣ್ಣ ಪುಟ್ಟ ಪ್ಲೇಟ್ಸ್, ಹಾಗೆ ಒಂದಷ್ಟು ನನ್ನ ಫೇಸ್ ಪ್ಯಾಕ್ಸ್. ಸೊ ಕೆಲವೊಂದಷ್ಟು ಐಟಮ್ಸ್ನ ಅಲ್ಲಿ ಇಲ್ಲಿ ಇಟ್ಟಿರ್ತೀನಿ, ಬಟ್ ನಂಗೆ ನೆನಪಿರುತ್ತೆ ಎಕ್ಸಾಕ್ಟ್ಲಿ ಯಾವ ಥಿಂಗ್ಸ್ ಎಲ್ಲಿ ಏನಿರುತ್ತೆ ಅಂತ. ಸೊ ಅದನ್ನಷ್ಟೇ ಹೇಳಬಲ್ಲೆ. ಇನ್ನು ಈ ಫ್ರೂಟ್ ಬೌಲ್ ಹಾಗೆ ಸ್ಪ್ಯಾಚುಲಾಸ್, ಮತ್ತು ಇನ್ನೊಂದು ಹೇಳ್ತೀನಿ, ನಮ್ಮ ಕಿಚನಲ್ಲಿ ಏನೆಲ್ಲ ನೋಡ್ತಾ ಇದ್ದೀರಲ್ವ ನೀವು ಈ ಐಟಮ್ಸು, ಸೊ ಯಾವ್ದು ನಿಮಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ ಲಿಂಕ್ ಅಂತ ನೀವು ಕಳಿಸಿದ್ರೆ ಡೆಫಿನೆಟಾಗಿ ನಾನು ಆ ಒಂದು ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಸೊ that ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವು ಕೂಡ ಬೈ ಮಾಡ್ಬೋದು. ಆ್ಯಂಡ್ ಓವರ್ ಆಲ್ ನಮ್ಮ ಬ್ಯೂಟಿಫುಲ್ ಆದಂತಹ ಕಿಚನ್ ಹೀಗಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿ ಇದೆ ನಮ್ಮ ಎಂಟೈರ್ ಕಿಚನ್ ಅಂತ. ಹೋಪ್ ನಿಮ್ಗೆ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಆ್ಯಂಡ್ ನೀವು ಕೂಡ ಇಷ್ಟವಾದಲ್ಲಿ ಇದೇ ರೀತಿ ಆರ್ಗನೈಸ್ ಮಾಡ್ಕೊಳ್ಳಿ. Because ನಮ್ಮ ಕಿಚನ್ ಯಾವ ರೀತಿ ಇರುತ್ತೆ, ನಮ್ಮ ಹೆಣ್ಮಕ್ಳ ಮನಸ್ಸು ಕೂಡ ಅದೇ ರೀತಿ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ನಾವು ಜಾಸ್ತಿ ಟೈಮ್ ಅಲ್ಲೇ ಸ್ಪೆಂಡ್ ಮಾಡೋದ್ರಿಂದ ಆ ಒಂದು ಕಿಚನ್ ತುಂಬ ಬ್ಯೂಟಿಫುಲ್ ಆಗಿದ್ದಷ್ಟು ನಮಗೂ ಕೂಡ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಆ್ಯಂಡ್ ಇದನ್ನೆಲ್ಲ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ Kitchen Tour ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. ಸೊ ಅದನ್ನು check and miss me and bless me lots of love you all. Take care.